ನಮಸ್ಕಾರ ಎಲ್ಲ ತಿಂಡಿ ರೈತರಿಗೆ. ಇವತ್ತು ಏನು ವಿಶೇಷಪ್ಪ ಅಂದ್ರೆ, ಇವತ್ತು ನೋಡ್ರಿ ಕಂಡೌಟ್ ಬಿಸಿಲದ್ರಿ. ಏನು ಬಿಸಿಲೇನು ನೆತ್ತಿ ಹೊಡ್ಲಾತ್ರಿ. ಅದಕ್ಕೆ ಇವತ್ತು ತೆಂಗಿನಕಾಯಿ ಕುಡಿಯೋ ಮತ್ತೆ ಬಂದೀನಿ ರೀ. ಒಟ್ಟು ಟೋಟಲ್ ನಮ್ಗೆ 100 ತೆಂಗಿನ ಗಿಡ ಅವ್ರಿ. ಈಗ ರೀ ಗಿಡಗಳು ನೋಡ್ರಿ. ಈಗ ಸಾಲ ಅಲ್ಲಿ ಒಂದು ಸಾಲ ಐತ್ರಿ, ಅಲ್ಲಿ ಕಾಣ್ ನೋಡ್ರಿ ಹುಂಚಿ ಗಿಡ ಬತ್ತೈತ್ರಿ. ಒಟ್ಟು 100 ಗಿಡ ಅವ್ರಿ. ನಿಮಗೆ ತೋರಿಸ್ತೇನೆ ರೀ ಕಾಯಿ ಹ್ಯಾಂಗೆ ಸೆಟ್ಟಿಂಗ್ ಅವ ಅನ್ನೋದು. ಅವತ್ತು ವ್ಯವಸ್ಥೆ ಏನಿಲ್ಲ ರೀ, ಸುಮ್ಮ ಒಟ್ಟು ಮೇಲೆ ಹಾಕೀವಿ ರೀ. ಅಂದ್ರೆ ಕಾಯಿ ಸೆಟ್ಟಿಂಗ್ ನಿಮ್ಗೆ ತೋರಿಸ್ತೀನಿ ರೀ. ನೋಡ್ರಿ ಹ್ಯಾಂಗಾದ್ರಿ ನಾವು ಹೊಲ್ದಾಗ ದಾರಿ ಅಂತ ರೈತರಿಗೆ ಎಲ್ಲರಿಗೂ ಗೊತ್ತೇ ಅದ ಹ್ಯಾಂಗೆ ಇರ್ತದೆ ಅನ್ನೋದು. ಅಪ್ಪ ಬಗ್ಗಿ ಬಗ್ಗಿ ಹೋಗ್ಬೇಕು, ಭಾಳ ಭಾಳ ಹೈರಾಣ. ಅಯ್ಯೋ ರೀ ಕಾಯಿ ಮ್ಯಾಗ ಕಾಣ್ತೇನ್ರಿ, ಕಂಡಾಪಟ್ಟೆ ಆಗ್ಯಾವ ರೀ ಕಾಯಿ. ಈಗ ರೀ ಅಲ್ಲಿ ಇಲ್ಲಿ ಈಗ ಏನೇನ್ರಿ ಒಂದು ಮೂರು ಕಾಯಿ ತೊಗೊಂಡು ಶಿಸ್ತಾಗಿ ಕುಡಿದು ನಾನು ಕುಡಿತೀನಿ ರೀ. ನಮ್ಮ ಮಾವಾಗೊಂದು ನಮ್ಮ ಅಣ್ಣ ಒಂದು ರೀ. ಒಟ್ಟು ಮೂರು ಕಾಯಿ ಹರಿಬೇಕು ರೀ ಅದು. ಕಾಯಿ ಈಗ ರೀ ಗಿಡ ಕಂಡಾಪಟ್ಟೆ ದೊಡ್ಡ ಆಗ್ಯಾವ ರೀ. ನಿಮ್ಗೆ ಕಾಣಲಾಗ್ಯಾವ ರೀ ಕಾಯಿ, ಕಾಯಿ ರಗಡವ್ರಿ. ಇವತ್ತು ತೆಂಗಿನ ಗಿಡ ಸೀದಾ ಸಾಲಕ್ಕವ್ರಿ. ತೆಂಗಿನ ಗಿಡ ಕಮ್ಮಿ ಇಲ್ರಿ. ಮೊದ್ಲು ಹಚ್ಚೋ ಟೈಮಿಗೆ ಸುಮ್ಮ ಹಚ್ಚಿಬಿಟ್ಟಿವ್ರಿ. ಈ ಲಿಂಬೆ ಗಿಡ ಯಾವ ಹಚ್ಚಿ ನೋಡ್ರಿ, ಅವಾಗ ಹಚ್ಚಿಬಿಟ್ಟಿವ್ರಿ. ಇದಕ್ಕೆ ಕಾಯಿ ಕಂಡಾಪಟ್ಟೆ ಆಗ್ಯಾವ್ರಿ, ಹೈಟ್ ಆಗ್ಯಾವಲ್ರಿ, ಹಂಗಾಗಿ ಕಾಣಲಾಗ್ಯಾವ್ರಿ. ರೀ ಒಳಗೆ ಕಾಣ್ತಾವಲ್ರಿ ಸ್ವಲ್ಪ ಸ್ವಲ್ಪ. ಬಿಸಿಲು ಕಂಡಾಪಟ್ಟೆ ಅದ್ರಿ. ಈ ಗಿಡ ನೋಡ್ರಿ ಯಾವ ಶೇಪ್ ತೊಗೊಂಡದ್ರಿ. ಇಲ್ಲಿ ಕಟ್ಟಾಗಿದ್ರಿ, ಕಟ್ಟಾಗಿ ಮತ್ತೆ ಹಿಂಗೆ ಏನು ಹಾವು ಹಾವು ನೋಡ್ರಿ, ಹಾವು ಹಂಗಾಗ್ಯಾವ್ರಿ ಗಿಡಗಳು. ಬರೀ ದ್ಯಾಟ್ ತೆಂಗಿನಕಾಯಿ ಅಲ್ಲಿ ಒಂದು ಗಿಡ ನೋಡೀನಿ ರೀ, ಅಲ್ಲಿ ಕೊಂಕಿ ಪೊಂಕಿ ಎಲ್ಲ ಹರಿದಾದ್ರಿ ತೆಂಗಿನಕಾಯಿ. ಹೋಗಿ ಅಲ್ಲಿ ಹೋಗಿಸಿ ಹರಿಯಮ್ರಿ, ಹರಿದಿಸಿ ಕುಡಿಯಮತ್ ಬರ್ರಿ. ಬರ್ರಿ ತೆಂಗಿನಕಾಯಿ ಹರಮತ್ ಬರ್ರಿ. ಕಿಲ ನೋಡ್ರಿ ತೆಂಗಿನಕಾಯಿ ಈಗ ಸದಾ ಅದೇ ಕಾಯಿ ಹರಿತೀನಿ ನೋಡ್ರಿ. ನೋಡ್ರಿ ಹೆಂಗೆ ಹರಿತೀನಂತ. ಇದು ಕಟ್ಟಿಗೆ ಐತ್ರಿ ಒಂದು, ರೀ ಇದು ಒಂದು ಕಟ್ಟಿಗೆ ಐತ್ರಿ, ಕಟ್ಟಿಗೆಲಿಂದ ಮುರಿಬೇಕು ರೀ. ಫೈನಲಿ ಎಲ್ಲ ಎರಡು ಮೂರು ತೆಂಗಿನಕಾಯಿ ಮುರ್ದೀನಿ ರೀ ಈಗ ಸದಾ. ಈಗ ರೀ ಕಿಲ ನೋಡಿ ಮೂರು ತೆಂಗಿನಕಾಯಿ ನೀವು ತೋರಿಸ್ಬೇಕಂತ ಮಾಡಿದ್ದೀರಿ, ಆದರೂ ಅದು ಕಟ್ಟಿಗೆಲಿಂತ ಮುರಿಯಾಕತ್ಲೆ ಒಂದು ಕೈಲಿ ಎತ್ತಲ್ರಿ, ಅದು ಭಾಳ ವಜನ ಐತ್ರಿ, ಅದಕ್ಕೆ ತೋರ್ಸೋಕ್ಕಾಗಲ್ಲ ರೀ. ಸೆಲ್ಫಿ ಸ್ಟಿಕ್ ಮನ್ಯಾಗ ಐತ್ರಿ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ ರೀ. ಬರೀ ತೆಂಗಿನಕಾಯಿ ಕುಡಿಯಮತ್ರಿ. ನಮ್ಮ ಕಡೆ 50 ರೂಪಾಯಿ ಒಂದು ಮಾರ್ತಾರೆ ನೋಡಿರಿ ತೆಂಗಿನಕಾಯಿ ರೀ ಇವು. ನಿಮ್ಮ ಕಡೆ ಎಷ್ಟು ರೂಪಾಯಿ ಮಾರ್ತದ ಕಮೆಂಟ್ ಮಾಡಿರಿ. ಬರೀ ತೆಂಗಿನಕಾಯಿ ನೀರು ಕುಡಿಯಮತ್ರಿ. ಈಗ ರೀ ಭಾರಿ ಅವ್ರಿ. ಏನೋ ಎರಡು ಉಳ್ದಾವ್ರಿ, ಅದು ನಮ್ಮ ಅವಾಗ ರೀ ನಮ್ಮ ಅಣ್ಣಾಗ ಐತ್ರಿ ಅದು. ಈಗ ಸದ್ ನಾ ಹೊಡೆದಿದ್ದು ಇದ್ರಲಿಂತ ಹೊಡೆದಿ ನೋಡ್ರಿ. ಬ್ಯಾಟ್ ಹಾಗೆ ಹೊಡೋದು ಕೂಡ ಸೀದಾ ಕಸ್ಮಾನೆ. ಬಿಸಿಲು ಕಂಡ ಬಿಟ್ಟಿದ್ರಿ ಈಗ ನೋಡ್ರಿ, ಬಿಸಿಲು ಕಬ್ಬನ ಹೆಂಗೆ ಕಾಣುತ್ತೆ. ಅದಕ್ಕೆ ಒಂದೊಂದು ತೆಂಗಿನಕಾಯಿ ಕುಡಿಬೇಕ್ರಿ ದಿನ.